ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆ ಎದ್ದು ಸ್ವಲ್ಪ ಟೀ ಮಾಡಿ ಕುಡಿದು, ಸೊಪ್ಪು ಸಾರು ಅನ್ನ ಮಾಡಿ, ಬಾಗಿಲಿಗೆ ನೀರು ಹಾಕಿ, ಮತ್ತು ರಂಗೋಲಿ ಹಾಕಿ, ಬಾಗಿಲೆಲ್ಲ ತೊಳೆದು, ಡೈಲಿ ರಂಗೋಲಿ ಹಾಕೋ ಅಭ್ಯಾಸ ಇದೆ ನನಗೆ. ಹಾಗೆ ಡೈಲಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಆಮೇಲೆ ಮುಂದಿನ ಕೆಲಸ ನಾನು ಮಾಡ್ತೀನಿ. ರಂಗೋಲಿ ಹೇಗಿದೆ ಅಂತ ಹೇಳಿ. 8ರಿಂದ 8 ಇದು ರಂಗೋಲಿ. ಹಾಗೆ ಇವತ್ತು ನಾನು ಸ್ವಲ್ಪ ಧನಿಯಾ ತಂದಿದ್ದೆ. ಧನಿಯಾ ಎಲ್ಲ ಕ್ಲೀನ್ ಮಾಡಿ, ನಾವು ಮನೇಲಿ ಧನಿಯಾ ಎಲ್ಲ ಕ್ಲೀನ್ ಮಾಡಿ ಒಣಗಾಕೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ನಾವು ಮನೇಲಿ ಮಾಡೋ ಅಂಥ ಧನಿಯಾನೇ ಧನಿಯಾ ಪುಡಿ ಬಳಸ್ತೀರಿ ನಾನ್ ವೆಜ್ಗೆಲ್ಲ. ಮನೇಲೇ ತಂದ್ಬಿಟ್ಟು ಎಲ್ಲ ಒಣಗಾಕಿ, ಅರ್ಶಿಣ ಕೊಂಬು ಎಲ್ಲ ಹಾಕಿ, ಚಕ್ಕೆ ಲವಂಗ ಎಲ್ಲ, ಗಸಗಸೆ ಎಲ್ಲ ಹಾಕಿ, ಆಮೇಲೆ ಮಿಷಿನ್ಗೆ ಹಾಕ್ಸ್ಕೊಂಬರ್ತೀರಿ. ನಾವು ಮನೇಲಿ ಮಾಡೋ ಅಂಥ ಧನಿಯಾ ಪುಡಿ ಹಾಕಿ ಮಾಡೋ ಸಾಂಬಾರೇ ಎಷ್ಟೋ ಸೂಪರಾಗಿರುತ್ತೆ. ಅಂಗಡಿಯಲ್ಲಿ ಚೆನ್ನಾಗಿರಲ್ಲ ಧನಿಯಾ, ನಮ್ಮ ಮನೇಲಿ ತಿನ್ನೋದು ಇಲ್ಲ. ಅದಕ್ಕೆ ನಾನು ಧನಿಯಾ ತಂದು ಮನೆಯಲ್ಲೇ ಕ್ಲೀನ್ ಮಾಡಿ ಧನಿಯಾ ಪುಡಿ ರೆಡಿ ಮಾಡ್ಕೊತೀನಿ. ಹಾಗೆ ಸಾಂಬಾರು ಪುಡಿನೂ ಅಷ್ಟೇ, ಮನೆಯಲ್ಲೇ ನಾನೇ ಸಾಂಬಾರು ಪುಡಿ, ಹುಳಿ ಸಾಂಬಾರಿಗೆಲ್ಲ ನಾನು ಮನೆಯಲ್ಲೇ ನಾನೇ ಮಾಡ್ಕೊಳೋದು ಎಲ್ಲ ತಂದು. ಇವಾಗ ನೋಡಿ, ಎಲ್ಲ ಕ್ಲೀನ್ ಮಾಡೋ ಬಿಸಿಲು ಚೆನ್ನಾಗಿತ್ತು ಇವತ್ತು. ಹಾಗಾಗಿ ಬಿಸಿಲೆಲ್ಲ ಒಣಗಲಿ ಚೆನ್ನಾಗಿ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಒಂದು ಡಬ್ಬಿಗೆ ಹಾಕಿ ಒಣಗಾಕಕ್ಕೆ ಇಡ್ತಾಯಿದ್ದೀನಿ. ಒಂದು 2 ಕೆಜಿ ಆಗೋಷ್ಟು ತಂದಿದ್ದೆ ನಾನು. ಸಾಕು ಅಷ್ಟು ನಮ್ಗೆ ಒಂದು 6 ಮಂತ್ ಬರುತ್ತೆ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ, ಇವತ್ತು ಸೋಮವಾರ ಆಗಿರೋದ್ರಿಂದ ಮನೆಯೆಲ್ಲ ಉಜ್ಜಿ, ಮತ್ತು ಮಕ್ಕಳಿಗೆಲ್ಲ ರೆಡಿ ಮಾಡಿ ಬಾಕ್ಸ್ಗೆ ಹಾಕಿ, ನನ್ನ ಮಗಳು ಸ್ಕೂಲ್ಗೆ ರೆಡಿಯಾಗಿ ಆಗಲೇ ಹೋಗ್ತಾ ಇದ್ದಾರೆ. ಬಾಯಮ್ಮ ಅಂತ ಹೇಳ್ತಾಳೆ ಡೈಲಿ, ಅದೊಂದು ಖುಷಿ ನನಗೆ. ಗಾಡಿ ಕತ್ತಿದ ಮೇಲೆ ಡೈಲಿ ಬಾಯ್ ಅನ್ನೋ ಹೇಳೋ ಅಭ್ಯಾಸ ಅವಳಿಗೆ. ನಾನು ಹಾಗೆ ಬಾಯ್ ಮಾಡಿ ಮುಂದಿನ ಕೆಲಸ ಏನೈತೋ ಅದು ಮಾಡ್ತೀನಿ. ಹಾಗೆ ಸ್ವಲ್ಪ ಕ್ಲಾಸ್ಗೆ ಹೋಗಬೇಕಾಗಿತ್ತು. ಹೋಗ್ಬಿಟ್ಟು ಬಂದಮೇಲೆ ಫ್ರೆಂಡ್ಸ್ ಬಂದಳು. ನನ್ನ ಫ್ರೆಂಡು ಗೀತಾ ಅಂತ ಇವಳು ನನ್ನ ಫ್ರೆಂಡು. ನನ್ನ ಮಗಳು ನೋಡ್ರಿ, ಮನೆಗೆ ಯಾರಾದರೂ ಬರಲಿ ಈ ಥರ ನೀರು ಕೊಡೋ ಅಭ್ಯಾಸ. ಹಾಗೆ ನನ್ನ ಫ್ರೆಂಡ್ ಜೊತೆ ಟೀ ಕುಡ್ದು ಇವತ್ತಿನ ದಿನ ಮುಗೀತು ಫ್ರೆಂಡ್ಸ್. Thank you. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಫಾಲೋ ಮಾಡಿ.
ಹೇಳಕ್.